ಅಲ್ಲ ಅನ್ನ ಪಂಡ ಯಾರಿಲ್ಲ ಕನ್ನಡ ತಾಯಿನೆ ನಂಜೀವ ಕಾವೇರಿ ತಾಯಿನೇ ನಂಬೋವಾ ನಡೆ ಚನ್ನ ನುಡಿ ಚನ್ನ ನಡೆ ಚಂದ ಚಂಡ ಚಂದ್ಯನ ಮಗ ಬಿಂಗ್ರೀ ನೀನು ಹಣನ ನಿನ್ನ ಮಾರ್ಗಡಿ ವಯ ಏನೋ ಕೆಲಸ ಅಬ್ಬಗಸ್ತ ಐತಿ ಇಲ್ಲ ಆ ಮನ್ಯಾಗ ನಮ್ಮ ಮನೆಗ್ ಕೆಲಸ ಅದಾವು ನಡುರಸ್ತ ಮೇಲೆ ಬಂದು ಹಾಡು ಕುಣಿತ ಶುರು ಮಾಡ್ಕೊಂಡಿ ನೀ ಮೋಡನೆ ಏಯ್ ನಾವು ಹೆಣ್ಮಕ್ಳು ಒದ್ರಿದ್ರೆ ನಿಂದ್ರೋದ್ ಬಂದ್ ಮಾಡ್ಬಿಟ್ಟೀನಿ ಯಾವಾಗಿಂತ ಯಾವಾಗ ಗೊತ್ತಿಲ್ಲ ಅಂದ್ರೆ ಆಹ್ಹ್ ಗಾಡಿಯಿಂದ ಹೋದ್ರಿ ಧೂಳು ಹುಡುಗಿಯರಿಂದೆ ಹೋದ್ರಿ ಗೋಳು ಅಬ್ಬಬ್ಬಬ್ಬ ಭಾರಿ ಅಂತ ತಿಳ್ಕೊಂಡಿ

ಇಟ್ಟಕ್ಕ ನಮ್ಮ ವ್ಯವಹಾರ ಮುಗಿತನು ಅದಕ್ಕೆ ನಮ್ಮ ಸುಂದರವಾದ ಗಣ್ಮಕ್ಳು ಯಾಕೆ ಸ್ವರ್ಗಾಕತ್ತಾರ ಅಂತ ವಿಚಾರ ನಿಮ್ದ ಇವ್ರೀನ ಮನಿ ಪಾಲಸಿ ಮಾಡಿ ನಾವು ಚಿತ್ತಿ ಮಳೆ ನಾಯಿ ಮಾಡ್ದಂಗೆ ಅಂತ ಹೊಂಟು ಬಿಡ್ತೀವಿ ನಾವು ಹಿಂಗಾದ್ರೆ ನಮ್ಮ ದೇಶದ ಗತಿ ಏನಪ್ಪಾ ಶಿವ ತಂದ ತನಗ ನೆಲಿ ಇಲ್ಲಿ ಇಲ್ಲಿ ಬಗ್ಗೆ ವಿಚಾರ ಮಾಡಕತ್ತಾನ ಇವ ವಿಚಾರ ಮಾಡಬೇಕು ಯಾಕೋ প্রত্যেক ಬುರು ತಲಿ ಮೇಲು ಸರ್ಕಾರದ ಸಾಲ ಆಯ್ತ ಅಂದ ಮೇಲೆ ವಿಚಾರ ಮಾಡಬೇಕಾ ಅಯ್ಯ ನೀನ ಮಾಡೋದ್ರಿಂದ ಆಗೋದೇನೋ ಹೋಗೋದೇನ ಹ ಆ ನಾವು ಮಾನಸ ಮಾಡಿದ್ರೆ ಬೇಕಂತ ಮಾಡ್ತೀವಿ ಮಾಡ್ತಿರಲ್ಲಪ್ಪ ಯಪ್ಪ ಗಂಡ ಗಂಡಸಿರಿ ಜಗಳ ಹಚ್ಚಿ ಮೋಜ ಉಣಕತ್ತ ಕೊಂದಿರ್ತೀವಿ ನಾವು ಹಾಗೆ ಜಗಳಾ ಹಚ್ಚಿದ್ರೆ ಯಾಕ ಜಗಳ ಆಡ್ತಿರಿ ನಮ್ದು ತಿಂಡಿ ಗೊತ್ತಾತಿಲ್ಲ ರಗಡ ತಿಂಡಿ ಐತ ಅಂತ ಹೇಳಿ ಇನ್ನ ಮೇಲೆ ಈ ಊರಾಗ ನಿಮ್ದೇನು ನಡೆಯಂಗಿಲ್ಲ ಗೊತ್ತಿಲ್ಲ ನಮ್ಮ ಸಂಧಿ ಮನಿ ಎಲ್ಲ ಬದಲಲ್ಲ ಅಕ್ಕಿ ಅಧ್ಯಕ್ಷಿಣಿ ಆಗ್ಯಾಳ ಅಧ್ಯಕ್ಷಿಣಿ ಆಗ್ಯಾಳ ಏನ್ ನೋಡಿ ಎರಡ್ ಸಾವಿರ ಮಾಡಿದ್ರೆ ನಿಮಗೆ ಏ ನಿಮ್ಮವನ ಹೆಬ್ಬಟ್ಟ ಅದು ಅಧ್ಯಕ್ಷಿಣಿ ಕ್ಷಿಣಿ ಅಲ್ಲಲೆ ಅದ್ಯ ಕ್ಷಣಿ ಅನ್ನಲೆ ಯವ್ವ ಹಂಗೆ ಅಂದ ಹೇಳಲ್ಲ ಉ ನನಗಲ್ಲೇ ಎದ್ರು ನಿಮ್ಮ ಪಾಪಗುಲೆ ಯಾ ಅಂದ ನಿನ್ನ ಬಿಡಂಗಿಲ್ಲಲೆ ಏ ಅದೇ ಅದೇ ಬಾರೇ ಬಾ ನಿಮ್ಮವ್ರ ಬಾಯಿ ಈ ಸಲ ಹಾಗೆ ಹೋಲಿ ಆತ ನಿಮ್ಮವ್ರ ಅವ್ರವ್ರ ಇವ್ರವ್ರ ಅನ್ನ ಕತ್ತೆಲ್ಲ ಇಲ್ಲೊಡ ಗುಂಡ್ಯ ಎಲ್ಲಾರ ಅವ್ರವ್ರ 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 ಅವ್ರ ಎಲ್ಲಾ ಅವ್ರವ್ರ ಅವ್ರವ್ರ ಅವ್ರ ಕ್ಯಾಬೇಸಾಲೆ ಕ್ಯಾತರ ಗೌ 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 ಕರ್ತ ಕ್ಯಾತರ ಏಯ್ ಯಕ್ ಬಕ್ನೆ ಮಾರಿ ಬಾಯಾಗಿನ ಹಲ್ಲೆಲ್ಲ ಪಳ್ಳ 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 ನೆಲ ಕೂತ್ರಿ ನಿಮ್ಮವ್ನ ಅಡ ಬಂದ್ರಿ ಪೀಸ

ಂಗಾರ ಮಾಡ್ ಕಡಬ ಆಗಿ ಬೆ ಎಲ್ಲಿಟ್ಟು ಬರ್ತಿ ಇಲ್ಲೋಡಿಗ ಏನೋ ಹಾಕಿ ನನಗೆ ಕೈಯಾಗ ನೀನು ಏನ್ ಕುಸ್ತಿ ಅಯ್ಯ ಕರ್ಮ ನಡಿ ಅದು ಇಲ್ಲ ನಡು ರಸ್ತೆ ಮೇಲೆ ನೆನಪಾದಲ್ಲಿ ಕುಸ್ತಿ ನಮ್ದು ಮದ್ವೆ ಆಗ ಆರ್ ವರ್ಷ ಆತ್ರಿ ಮನೆಯಾಗ್ರು ಬರಬ್ಬರಿ ಕುಸ್ತಿ ಹಿಡೀಲಿಲ್ಲ ನಡು ರಸ್ತೆ ಮೇಲೆ ಹಿಡಿಯಮ್ಮನಿ

ಹೋಗ್ ಸುಮ್ ಹೋಗ್ ಬರಿ ತೋರ್ಸಿದ್ರ ಸತ್ತಿ ಸುಮ್ನ ಹೋಗ್ ನಾ ಯಾಕೆ ತೋರ್ಸಲ್ಲ ಸುಮ್ನ ಬ್ಯಾಡ್ ಹೋಗ ಯಾಕೆ ಮಾನಸಿಕ ಮಾಡ್ತಿ ನಾನು ಅನ್ಕೊಳಕ್ ಹತ್ತಿದ್ದ ಆರ್ ವರ್ಷದ ನಂತರ ನೋಡ್ಬೇಕು ನೋಡ್ಬೇಕು ಅಂತ ಹೇಳಿ ನೋಡೋ ಭಾಗ್ಯ ನನಗಂತೂ ಇಲ್ಲ ಇಲ್ಲಿ ಕುಂತ ಮಂದಿಗೆಲ್ಲಾ ದಯದಿಂದ ನನಗ್ ಬರುತ್ತಂದ್ರೆ ನಾರ ಯಾಕೆ ಬಂಡ್ಲಿ ಹೇಳ್ರಿ ದೈವ ತೋರ್ಸ ಅಂತ ಹೇಳಿ ಬೇಡ ನಮ್ಗೆ ಅಂಡಸ್ರು ಕೊಟ್ಟು ಒಗ್ಗಟ್ಟಿರ್ಬೇಕು ನಮಗ ಅಂದಾಗ ನಮ್ದು ಬಜೆಟ್ ಬರ್ತೈತಿ ಈ ಸಲ ಬಜೆಟ್ ಅಯ್ಯೋ ನಿಮ್ಮ ಬಜೆಟ್ ಬರೋದ್ರಾಗ ಲೋಕಲಯ ಆಗಿ ಹೋಗಿರಂತ ಅಯ್ಯ ನೀವು ಬಸ್ಸಟ ಫ್ರೀ ಮಾಡ್ಕೊಂಡ್ರಿ ಈ ಸಲ ಹೆಲಿಕಾಪ್ಟ್ರ್ ಪ್ರೀ ಮಾಡ್ಕೊತೀವಿ ನಾವು ಕಲಸ್ರಾಗ ಕಲಸ್ರಾಗ ಮಾಡ್ಕೊಳ ಅಂತ ಹೆಲಿಕಾಪ್ಟ್ರೂ ದಿಮಾ ಡೀಯಪ್ಪನಿ ನಾವು ಲೋಕ ಪ್ರಳಯ ಆಗಿರ್ತೈತ್ಯಾ ನೀವು ಕೆಳಗೆ ತುರುಬೇ ಇಡ್ಕೊಂಡು ಕುಂತಿರ್ತೀರಿ ನೀವು ನಾವು ಮ್ಯಾಲೆ ಹೆಲಿಕಾಪ್ಟ್ರಾಗ ಅಡ್ಡಾಡ್ತಿರ್ತೀರಿ ಅವಾಗ ನೀವು ನಾನು ಬರ್ತೀನಿ ನಾನು ಬರ್ತೀನಿ ಒಂದ ರೌಂಡ ಒಂದ ರೌಂಡ ನಾನು ಬರ್ತೀನಿ ನಾವ್ಯಾಕ್ ಕರ್ಕೋತಿವ್ ನಿಮ್ಮನ್ನ ಕರ್ಕೊಂಡು ಹೋಗಂಗಿಲ್ಲ ತಿಂಡಿ ಅನ್ನ ಮಗ ಸೀಟ್ ಕೊಟ್ರಿ ಅನ್ನ ಮಗ ರೊಕ್ಕ ಕೊಟ್ಟು ನಿಂತು ಬರ್ಬೇಕ ನಮ್ಮ ಹಣೆ ಬರಕ್ಕ ನಾವೇನು ಮಾಡಕ್ಕ ಏ ಬೇಡ ಸುಮ್ನ ಹೋಗ್ಬಿಡು ಏ ಗುಂಡೆ ನಾ ನೋಡಲಿಲ್ಲ ಅಂದ್ರೆ ನಮ್ಮ ದೈವಕರ ನಾ ತೋರ್ಸಕ್ಕೆ ನೀ ಪಕ್ಕಾ ಗಂಡಸ ಆಗಿದ್ರ ನೀ ನಿಮ್ಮ ಅಪ್ಪನ ಮಗನ ಆಗಿದ್ರ ನಮ್ ನಮ್ಮಲ್ಲೇ ಒಗ್ಗಟ್ಟಿಲ್ಲ ತಗ ಇನ್ನು ಮತ್ತೆ ಅದಕ್ಕೆ ಅವ್ರದ್ದು ಏರ್ ಕುಂತಬಿಟ್ಟೈತು ಅಷ್ಟೋ ಈಗ اگೇ ಓಲಿ ನೋಡು اگೇ ಓಲಿ ನಾನು ನಿಂದು अराउंड اگೇ ನೋಡಿ ಹಾ ಏನು ನೋಡತ್ತಿನಿ ಕುಕ್ಕಡಿ ನೋಡ ಅಂದೆ 나 ಕುಕ್ಕಡಿ पकಡಲ್ಲ ನಿ ಕುಕ್ಕಡಿ ನೋಡ ಅಂದೆ ನಾನು पकಡಿರ ಹುಡುಕಡಕತ್ತಿದೆ ಹಾ ಅವನು ನೋಡಿಲಿ ಓಹೋ ಯಲ್ಲ ಏನು

ನಂದದು ಏನೆಲ್ಲ ಆಯ್ತೆ ಮನೆ ಮುಂದೆ ತಿಪ್ಪಿ ಐತಿ ತಿಂಡಗಳ ಕೋಳುಗಳು ಮೇಯಕ್ ಬರ್ತಾವ್ ಗೊಬ್ಬರ ಹಾಕ್ತಾವ್ ಇನ್ನು ಏ ಇರಬೇಕು ನಿಮಗೆ ನನಗೆ ಗೊತ್ತಾತೆಪ್ಪಾ ನಿನ್ನ ಕರ್ಮಕ ತಿಪ್ಪಿನ ಗತಿ ಏ ನಾನೇ ನಿಮ್ಮ ಊರಿಗೆ ಬರಕ್ಕೆ ಯಾಕಂದ್ರೆ ನಮ್ಮ ಅವ್ವ ಅಪ್ಪಗೆ ನಾನು ಒಬಕ್ಕೆ ಮಗಳು ಹೆಣ್ಣಂದ್ರು ನಾನು ಅವನ ಅವನ ಗಂಡಂದ್ರು ನಾನು ಹೆಣ್ಣಲ್ಲಲೇ ಯಪ್ಪ ಗಂಡ ಕರೆ ನೀನು ಗಂಡಿನ ರಾಶಿ ಮೇಲೆ ವಿಧಿ ಯಾ ಕುಂತೇನೋ ನಿಮ್ಮವ್ವನ ಹೊಯ್ಮಾಲಿ ಬೈತೆ ನಾವು ಮಾರಿಗಡಿ ಏನ ಮದುವೆಗಿಂತ ಮುಂಚೆ ನಮ್ಮಪ್ಪ ಇಷ್ಟೋ ಕಂದ ಕನಸ್ಕೊಂಡಿದ್ದ ನನಗ ಯವ್ವ ನಿನ ಗಂಡ ಹಂಗದನ ಯವ್ವ ನಿನ ಗಂಡ ಹಿಂಗದನ ನಿನ ಗಂಡ ಬಾರ ಗೋಳ್ ಗುಮಟ ಬಂದು ನೋಡು ಅಂದ ಮದುವೆ ಮಾಡ್ಕೊಂಡೆ ನನ್ನ ಕರ್ಮ ಹಿಂಗಾಗಿ ಕುಂತೈತಿ ನನ್ನ ಕರ್ಮಕ್ಕ ಈಗಂದ್ರೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಆಗೇತಿ ತಾಳಿ ಕಟ್ಕೊಂಡಿರಲ್ಲ ಅನುಭವಿಸ್ಲೇಬೇಕಾಗೇತಿ ಮರ್ಯಾದೆ ಕೊಡುವಂದಿಟ್ಟು ಅಯ್ಯಯ್ಯ ನಿನ್ನ ಬಾಯಾಗರ ರೊಟ್ಟಿ ಇರ್ಲಾರ್ದಲ್ಲ ಮಾತಾಡ್ಕೊ ತಾಳಿ ಸಾಣದಾಗೈತನಾ ತಡಿ ಇಲ್ಲೆಲ್ಲ ರೋಡ್ ರಿಪೇರಿ ಮಾಡಾಕತ್ತಾರೆ ನೋಡ್ತೀನಿ ನಂಬರ ಡಿಬಿ ತಳ ಕಟ್ಟು ಮ ನಿನ್ನ ಕೊಳ್ಳಿ ಕಟ್ಟಿ ಬಿಡ್ತೀನಿ ಎಲ್ಲಾರ್ಗೂ ತೋರ್ಸ್ಕೊಂತ ಹೊಂಟಿ ಬಿಡು ಯವ್ವಾ ನನ್ನ ಗಂಡಿ ತಡಲ ಕಟ್ಟೆ ನೋಡ್ರಿ ಯವ್ವಾ ನನ್ನ ಗಂಡಿ ತಡಲ ಕಟ್ಟೆ ನೋಡ್ರಿ ಏನದು ತಾಳಿ ಹ ತಾಳೆ ಈಟ ಕಟ್ಟಿ ಎಟ್ಟರ ನಿಗರಾಡ್ತಿದೀನಿ ಅಂತನೆ ನಿಮ್ಮ ಮಾನಗಡಿ ವೈದು ಹ ನಡಿ ನಡಿ ಮನೆಗೆ ಬಟ್ಟಿ ಬಿಡಾವ್ ಗೊತ್ತಾಗಂಗಿಲ್ಲ ಮಕ್ಕೋ ಅಂತ ಬಟ್ಟಿ ಹೋಗಿ ಬೇಕಾ ಏ ನೋ ಒಲ್ಲಪ್ಪ ಯಾಕಪ್ಪ ಊರಗ ಮಾಡ್ತಾರ ನನಗ

அஞ்சக்கி நன்கல்ல நம்ம பாட நல்ல அஞ்சிக்கி நன કતકતકતકરીલી તર્તન બળ્દલા હીતગર દગ હગરિલા ನಿಮ್ಮ ಪಾಡನಲ್ಲ ಚರತಿ ನನಗಿಲ್ಲ ನಿಮ್ಮ ಪಾಡನಲ್ಲ ಚರತಿ ನನಗಿಲ್ಲ ಕೈ ಮಾಡಿ ಕರೆತನ ಕಡೆ ಕೈಗೆ ಬಾರಲಲ್ಲ ಎಲ್ದಿದ್ದ ಕಳತಿ ನೋಡೋಣ ಬಂದಿದ್ದ ಹಸಾಗಿ ನಿಂತನೇನಾಗಿದ್ದ ಏನಾಗತೆಯಾಗಲಿ ಗೆಳತಿ ನೋಡೋಣ ಬಂದಿದ್ದ ಏನ ಕಥೆಯಾಗಲಿ ಗೆಳತಿ ನೋಡೋಣ ಬಂದಿದ್ದ